ರಾಮು, ಅಲ್ಲೇ ಕೂತ್ಕೊಂಡು, ಇಲ್ಲೇ ಕೂತ್ಕೊಂಡು, ಕೂತ್ಕೊಂಡು ಅಡಿಲ್ಲ. ಅನ್ನಮೇವ ಯಥೋ ಲಕ್ಷ್ಮಿ ಅನ್ನಮೇವ ಜನಾರ್ದನ ಅನ್ನಂ ಪ್ರವತ ರೂಪೇಣ ತ್ರಾಯಿ ಮಾಂ ಪರಮೇಶ್ವರಿ. ಅನ್ನಮೇವ ಯಥೋ ಲಕ್ಷ್ಮಿ ಅನ್ನಮೇವ ಜನಾರ್ದನ ಅನ್ನಂ ಪ್ರವತ ರೂಪೇಣ ತ್ರಾಯಿ ಮಾಂ ಪರಮೇಶ್ವರಿ.
Hi, hello, welcome back to our YouTube channel. ನಾವಿವಾಗ ಲಡ್ಡುಗೆ ಅನ್ನ ಪ್ರಸನ್ನ ಮಾಡ್ಸೋದಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ? ಎಲ್ಲಿಗೆ ಹೋಗ್ತಾ ಇದ್ದೀವಿ ಲಡ್ಡು? ಹೊರನಾಡು ಅನ್ನಪೂರ್ಣೇಶ್ವರಿಗೆ ಹೋಗ್ತಾ ಇದ್ದೀವಿ. ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ ನಮ್ಮತ್ತೆ, ರಂಜನ್ ಅವರಮ್ಮ, ನಮ್ಮಮ್ಮ, ಅವ್ರ ಮಾವ, ಸೋದ್ರ ಮಾವ ಆ್ಯಂಡ್ ರಂಜನ್ ಹೋಗ್ತಾ ಇದ್ದೀವಿ. ಲಡ್ಡುನೂ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಅವನಿಗೆ ಹೋಯ್ತಿರೋದು.
ಅವನ್ನೇ ಕರ್ಕೊಂಡು ಹೋಗ್ಬೇಕು, ಯಾಕಂದ್ರೆ ಅವನೇ ಇಂಪಾರ್ಟೆಂಟ್ ಅಲ್ವಾ? ಅವನ್ನೇ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ನಾವು ಟೈಮ್ ಎಷ್ಟಾಯ್ತು ರಂಜನ್? 4 ಓ ಕ್ಲಾಕ್ ಹಾಕಿದೆ. ನಾವು ಮೈಸೂರಿಂದ ಬಿಟ್ಟಿದ್ದೀವಿ. ಅಲ್ಲಿಗೆ ಹೋಗೋಷ್ಟ್ರೊಳಗೆ 11 ಆರ್ 12 ಆಗ್ಬೋದು. ನಮ್ಗೆ ಈಗ ಡ್ರೈವ್ ಮಾಡೋದಕ್ಕಿರೋದು ರಂಜನ್ ಒಬ್ಬರೇ. ಅವ್ರು ಇವಾಗ ಏನು ಮಾತಾಡಲ್ಲ. ನಾವು ಅಲ್ಲಿಗೆ ಹೋಗಿ ನಾಳೆ ಏನೆಲ್ಲ ಮಾಡ್ತೀವಿ ಅನ್ನೋದು ಕ್ಯಾಪ್ಚರ್ ಮಾಡ್ತೀನಿ. ಓಕೆ, ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನು ಲಡ್ಡು? ಓಯ್.
ಬೆಲ್ ಐಕನ್ ಒತ್ತಿ.
ಬೆಲ್ ಐಕನ್ನ ಕ್ಲಿಕ್ ಮಾಡಿ.
ಅಮ್ಮ, ಪಮ್ಮಿಯಮ್ಮ, ಪಮ್ಮಿಯಮ್ಮ ಕಣೇ, ಪಮ್ಮಿಯಮ್ಮ.
ಲಡ್ಡು, ಲಡ್ಡು. ಏ ಲಡ್ಡು.
ಲಡ್ಡು, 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 ಯಾವ್ದು ಲಡ್ಡು? ಏನೋ ಭಾಷೆ, ನಿಮ್ಮ ಅಜ್ಜಿ ಭಾಷೆ ಅದು.
ಎಲ್ಲಿಂದ ನೀವು ಎಲ್ಲ?
ಕಾಫಿಗೆ ಬ್ರೇಕ್ ತಗೊಂಡಿದ್ದೀವಿ. ಲಡ್ಡೋರು ಫುಲ್ ಸಪ್ಕಾಬಿಟ್ಟವ್ರೆ, ಯಾಕೆ ಅಂತ ಗೊತ್ತಿಲ್ಲ. ಯಾವ್ದಿದು ನಿಮಿಷ? ಹೌದು, ಭೈರವೇಶ್ವರ ಬೇಕ್ರಿ ಹತ್ರ ಇದ್ದೀವಿ. ಅವರಪ್ಪ ತಿಂಡಿ.
ಎಲ್ಲರೂ ಸ್ವಲ್ಪ ಸ್ನ್ಯಾಕ್ಸ್ ಮತ್ತು ಕಾಫಿ ಕುಡಿದು ಜರ್ನಿನ ಕಂಟಿನ್ಯೂ ಮಾಡಿದ್ವಿ.
ರಂಜನ್, ಪಪ್ಸ್ ತಿಂತಿದ್ದೀರಾ? Full tired. Coffee ಕುಡ್ತಿರೋದಕ್ಕೆ ಸ್ವಲ್ಪ ಪರವಾಗಿಲ್ಲ, ಇಲ್ಲಾಂದರೆ ಫುಲ್ಲು ಟೈರ್ಡ್ ಆಗ್ಬಿಡ್ತೀವಿ. ಅಮ್ಮ, ಏನು ಅನಿಸ್ತೈತೆ?
ಏನೋ ನೋವಾಯ್ತೈತೆ.
ನೀನು ಟಿವಿ ಇಂಟರ್ವ್ಯೂ ಒಳದಿನ.
ಟಯರ್ಡ್ ಆಗಿಲ್ವಮ್ಮ?
ಅದೇ.
ಈಗ ರಂಜನ್ನ ಕೇಳೋಣ ಏನ್ ಅನ್ನಿಸ್ತೈತೆ ಅಂತ. ಅಷ್ಟು ದೂರದಿಂದ ಕಾರ್ ಡ್ರೈವ್ ಮಾಡ್ತಿದ್ರಲ್ಲ, ಏನ್ ಫೀಲ್ ಆಗ್ತೈತೆ?
ನಾ ರಂಜು ಒಂದು ರಮೇಶ ಕಾತಲ ಒಂದು ಹಿಂಗೆ ಬಂದವನ ಫೋನ್ ಪಣ್ಣ ಹಿಂಗೆ ಬಂದ ತನಕ வீட்டಲ್ಲಿ.
ಹಾಂ, ಕಾಲು ನೋಯ್ತೈತೆ.
ಕಾಲ ಮೇಲೆ ಹತ್ಕೊಡೋಣ ಆಮೇಲೆ.
ಲೈಟ್ ಆಫ್ ಮಾಡು, ರೋಡ್ ಕಾಣಲ್ಲ ನಂಗೆ.
ನಾನು ಹಂಗೆ 12 மணிக்கு வந்தேன்.
ನಾನು ಲೈಟ್ ಹಾಕಿಲ್ಲ. ಸರಿ, ನೀಟಾಗಿ ಡ್ರೈವ್ ಮಾಡಿ. ಇನ್ನು ಎಷ್ಟು ದೂರ ಆಯ್ತು ರಂಜನ್?
ಒಂದು 30.
30. ಎಷ್ಟು ದೂರ ಬಂದಿದ್ದೀವಿ ನಾವು ಅಲ್ಲಿಂದ?
வேற உனக்கு சொல்லுவாங்க.
210.
210.
ಜಾಸ್ತಿ, 220.
ರೋಡಲ್ಲಿ ಯಾರು ಇಲ್ಲ, ಖಾಲಿ ಖಾಲಿ. ನಮ್ದೇ ರೋಡು, ನಂದೇ ರೋಡು, ಇದೆಲ್ಲ ನಂದೇ.
இப்போ 50,000 வாங்கியிருக்கணுமல்ல.
ರೂಮ್ ಏನಾದ್ರು ಬೇಕಾದ್ರೆ ಸಿಗುತ್ತೆ ನೋಡಿ, ಕಮ್ಮಿಗಿದೆ.
ಫೈನಲಿ ನಾವು ಹೊರನಾಡಿಗೆ ರೀಚ್ ಆದ್ವಿ. ನಾವು 9:15ಕ್ಕೆ ಬಂದ್ವಿ.
ರೂಮ್ ಆಲ್ರೆಡಿ ಬುಕ್ ಮಾಡಿದ್ದೀವಿ. ರೀಚ್
ಮೊದಲೇ ರೂಮ್ ಬುಕ್
ನೇತ್ರಾವತಿ ನಿವಾಸ.
ಆದ್ವಿ ಹೊರ್ನಾಡ್ಗೆ,
ಮಾಡ್ಕೊಂಡಿರೋದ್ರಿಂದ ನಮಗೇನು ಕಷ್ಟ ಅನಿಸ್ಲಿಲ್ಲ.
ಯಾವ ಕಡೆ?
ರೀಚ್ ಆದ್ವಿ.
ಒಂದಿನ ಮುಂಚೆನೇ ಬುಕ್ ಮಾಡ್ಕೊಂಡಿದ್ವಿ. ಅಲ್ಲೆಲ್ಲ ರೂಮ್ಸ್ ಬೇಕಂತ ಕೇಳ್ತಾಯಿದ್ರು.
ನೇತ್ರಾವತಿ ಅಲ್ಲಿ ಸೈಟು.
ಲಡ್ಡು, ನಾವು ಬಂದ್ಬಿಟ್ವಿ ಹೊರ್ನಾಡಿಗೆ.
ಮುಂದೆ ಮುಂದೆ ಏನು ಹೋಟೆಲ್ಸ್ ಎಲ್ಲ ಇದೆ, ಬಟ್ ಜಾಸ್ತಿ ಊಟ.
ಈಗ ರೂಮ್ಗೆ ಹೋಗೋಣ. ರೂಮ್ಗೆ ಹೋಗಿ ನಿಮಗೆ ಫೀಡಿಂಗ್ ಮಾಡಿ ನಾವು ಸ್ವಲ್ಪ ಫ್ರೆಶ್ ಅಪ್ ಆಗಿ ಊಟಕ್ಕೆ ಹೋಗೋಣ. ಓಕೆ, ಇವಾಗ ತಾನೇ ರೀಚ್ ಆದ್ವಿ ಹೊರ್ನಾಡಿಗೆ.
ಇದು ಇಲ್ಲಿ ಇಲ್ಲೆಲ್ಲ ಮಾಡೋದು ಅಲ್ಲೇ.
ನಾವು ಬಿಟ್ಟಾಗ 4 ಗಂಟೆ, ಇವಾಗ 9:15 ಆಗಿದೆ.
ಅಲ್ಲಿ ಇನ್ನೊಂದು ವಾಟರ್ಗೆ ಬಂದು ನೋಡಿ.
ಲಡ್ಡು ನೋಡಿ, ಚಳಿ ಚಳಿ.
ಇಲ್ಲೇ ಐತಲ್ಲ. ಅದೇ ಇದನ್ನ ಎತ್ಕೊಟ್ಲೆ.
ಇವರೆಲ್ಲ ಲಗೇಜ್ನ ಇಟ್ಕೋತಾ ಇದ್ದಾರೆ. ಈಗ ರೂಮ್ ಬುಕ್ ಮಾಡಿದೀವಿ ಬರ್ಬೇಕಾದ್ರೇನೆ. ನಾವು ಈಗ ರೂಮ್ಗೆ ಹೋಗಿ ನೀರು ಎತ್ಕೋತಾ ಇದ್ದಾರೆ.
ಅದೇ ರೂಮ್, ಅದೇ ಇದು ರೂಮ್.
ಕೆಟಲ್ ಎಲ್ಲ ತಂದಿದ್ದೀವಿ, ಯಾಕಂದ್ರೆ ನನಗೆ ಬಿಸಿನೀರು ಬೇಕೇ ಬೇಕಲ್ಲ. ಮತ್ತೆ ನೀರು ಚೇಂಜ್ ಆಗಬಾರ್ದು ಅಂತ ನಮ್ಮ ಮೈಸೂರಿಂದನೇ ಕೂಡ ನೀರು ತಂದಿದ್ದೀವಿ.
ನೋಡಲ್ಲ.
ಇವ್ರು ನೋಡಿ ನಮ್ಮಮ್ಮನ ನಂದು ಪಿಲ್ಲೋ ಇಟ್ಕೊಂಡು ಇವ್ರು ನಮ್ಮತ್ತೆ.
ಚೋಟು.
ಲಿಟಲ್ ಫ್ಯಾನ್ ಲಡ್ಡುಗೆ ಲಿಟಲ್ ಫ್ಯಾನ್ ತಂದಿದ್ದೀವಿ ಗೊತ್ತಾ?
ಲಡ್ಡು ತೋರ್ಸು.
ಲಡ್ಡು ಅವ್ರಿಗೆ ಲಿಟಲ್ ಫ್ಯಾನ್ ಬೇಕು ಅವರಿಗೆ. ಈಗ ರೂಮ್ಗೆ ಹೋಗ್ಬೇಕು. ನಾವು ನೇತ್ರಾವತಿ ನಿವಾಸನ ಬುಕ್ ಮಾಡಿದೀವಿ. ಇವಾಗ ಏನಾಗುತ್ತೆ ನೋಡೋಣ.
ಅಲ್ಲಿ ನೋಡಿದ್ರೆ ಕನ್ನಡಿ ನೋಡ್ಕೊಂತ ಕೇಳ್ತಾವ್ರೆ.
ಬನ್ನಿ, ಓಪನ್ ಆಯ್ತು. ಎಲ್ಲ ಕಾಣ್ತಾನೆ ಇಲ್ಲ.
ಕ್ಲೋಸ್ ಆಗೋಯ್ತು.
ಓಪನ್ ಆಗುತ್ತೆ.
ನಾವು 5 ಮೆಂಬರ್ಸ್ಗೂ ಸೇರಿ ಒಂದೇ ರೂಮ್ ಬುಕ್ ಮಾಡ್ಕೊಂಡಿದ್ವಿ.
ತೋರಿಸ್ತೀನಿ ಬನ್ನಿ.
ಯಾಕಂದರೆ ಡಬಲ್ ಬೆಡ್ ಮಾಡ್ಕೊಂಡ್ರೆ ಬೆಟರ್ ಇರುತ್ತೆ, ಸುಮ್ಮನೆ ಡಬಲ್ ಡಬಲ್ ರೂಮ್ಸ್ ಬೇಡ ಅಂತ.
ಇಲ್ಲಿ ಬಂದ್ ಮಾಡಿದ್ರು
ನಾವೆಲ್ಲರಿಗೂ ಸೇರಿ ಒಂದೇ ರೂಮ್
ಸೇಮೇ ಅಮೌಂಟು.
ಸಾಕು ಅಂತ. ಇವಾಗ ಊಟಕ್ಕೆ ಹೋಗ್ತಾ ಇದೀವಿ. ಲಡ್ಡು ಲಡ್ಡು.
ಬಿಸಿಲು ತಗೊಳ್ಳಪ್ಪ.
ಚೋಟು.
ಎಲ್ಲ ಅಲ್ಲಿ ನೋಡು, ಪಪ್ಪು ನೋಡಪ್ಪ. ಚಿನ್ನ ಚಿನ್ನ, ಅಲ್ಲಿ ನೋಡಲ್ಲಿ.
ಓಯ್.
ಅಲ್ಲಿ ಅಲ್ಲಿ ಅಲ್ಲಿ. ಅವನಿಗೇನೋ ಗೇನ.
ನಾನು ಅಣ್ಣ ಆರ್ಡರ್ ಮಾಡೋಣ ಅಂತ ಹೋಗಿದ್ವಿ ಊಟನ, ಯಾಕಂದರೆ ಸೆಲ್ಫ್ ಸರ್ವಿಸ್ ಇರೋದ್ರಿಂದ ನಾವೇ ಹೋಗ್ಬೇಕಾಗಿತ್ತು. ಸೊ ಇವ್ರನ್ನ ಕೂರಿಸಿ ಹೋಗೋಣ ಅಂತ ಹೋಗಿದ್ವಿ. ಹಾಗೆ ಗ್ಯಾಪಲ್ಲಿ ರಂಜನ್ ರೇಗಿಸ್ತಾ ಇದ್ರು, <laughs> ಸರ್ವರು ಯಾವ ಊರವರು ಹಾಗೆ ಹೀಗೆ ಅಂತ.
ಯಾವ ಊರು ಸರ್ವರ್?
ಹಾ, ಮೈಸೂರು, ಮೈಸೂರು ನಮ್ದು. ಇದೇನು ನಿಮ್ದು? ಅದು ಚಟ್ನಿ. ಅವ್ರು ರೊಟ್ಟಿ ಮಾಡ್ತಾ ಇದ್ದಾರೆ, ರೊಟ್ಟಿ ಮಾಡ್ತಾ ಇದ್ದಾರೆ. ಏನ್ ಬೇಕು ಸರ್ ನಿಮ್ಗೆ?
ಏನಿದೆ ಸ್ಪೆಷಲ್?
ಜೋಳದ ರೊಟ್ಟಿ ಇದೆ ನಿಮಗೆ, ವಡೆ ಇದೆ, ಇಡ್ಲಿ ಇದೆ, ಕಾಫಿ ಇದೆ, ಟೀ ಇದೆ.
ಸ್ಪೆಷಲ್ ಜೋಳದ ರೊಟ್ಟಿನ ಇಲ್ಲಿ?
ಇಲ್ಲಿ ಸ್ಪೆಷಲ್ ಜೋಳದ ರೊಟ್ಟಿ. ಅಲ್ಲಿದೆ.
ನಮ್ಗೊಂದು ಜೋಳದ ರೊಟ್ಟಿ ಕೊಡಿ ಫ್ರೀಯಾಗೆ.
ಆಮೇಲೆ ನಿಮ್ಮ ಮಗುಗೆ ಏನಾದ್ರು ಬೇಕಾ ಹೇಳಿ, ಕೊಡೋಣ.
ಅವನು ಸ್ಪೂನ್ ತಿಂತಿದ್ರು ಆಲ್ರೆಡಿ ನೋಡಿ.
ನೀವು ಅನ್ನ ಪ್ರಸನ್ನಕ್ಕೆ ಬಂದಿರೋದು ಇಲ್ಲಿಗೆ?
ಹೌದು.
ಸರ್, ಕ್ಯಾಮ್ರಾನ ಕೈ ಹಿಡ್ಕೊಂಡು ಇಟ್ಕೊಂಡು ಮಾಡಬಾರ್ದು ಸರ್ ವಿಡಿಯೋನ, ಸರಿಯಾಗಿ ಮಾಡಿ ಸರ್.
ಸಾರಿ ಸಾರಿ ಮೇಡಮ್.
ಹ್ಞೂ ಸರ್, ನೀವು ರೊಟ್ಟಿ ಬಂದಿಲ್ಲ, ಅಮ್ಮ ಇದ್ದೀನಿ.
ನೋಡಿ.
ಊಟ ಮಾಡಿದ್ವಿ, ಚೆನ್ನಾಗಿತ್ತು. ಒಂದೊಂದು ಚೆನ್ನಾಗಿತ್ತು, ಒಂದೊಂದು ಇಷ್ಟ ಆಗಲ್ಲ. ಯಾಕಂದರೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋದಾಗ ಊಟ ಸ್ವಲ್ಪ ಅಡ್ಜಸ್ಟ್ ಆಗಲ್ಲ ಅಂತ. ಸೊ ಎಲ್ಲರೂ ಊಟ ಮಾಡ್ಕೊಂಡು ರೂಮ್ಗೆ ರೆಸ್ಟ್ ಮಾಡೋಣ ಅಂತ ಹೋದ್ವಿ. ಬಟ್ ನಾವು ಹೋಗಿದ್ದ ದಿನ ರಥೋತ್ಸವ ಇತ್ತು, ಅದ್ರ ನಾಳೆ ಮತ್ತು ನೈಟು.
ರಾತ್ರಿ 11:30ಲಿ ಈಗ ಯಾವುದೋ ರಥ ಬರ್ತಾ ಇದ್ದಂತೆ, ಅದಕ್ಕೇನೆ ನೋಡೋದಕ್ಕೆ ಹೋಗ್ತಾ ಇದೀವಿ.
ಸೊ ರಥೋತ್ಸವ ಇರೋದನ್ನ ಬಂದಿದ್ದೀವಲ್ವ, ಮಿಸ್ ಮಾಡ್ಕೋಬಾರ್ದು ಅಂತ ರಥೋತ್ಸವ ನೋಡೋದಕ್ಕೆ ಹೋದ್ವಿ.
ರಂಜನ್ ನೋಡಿ, ಎಲ್ಲೋದ್ರು ಕಪಿ ಚೇಷ್ಟೆ ಗೊತ್ತಿರಲಿಲ್ಲ ಕದ್ದಿ ಕಪಿ ಚೇಷ್ಟೆ ಬುದ್ಧಿ ಮಾತ್ರ ಬಿಡಲ್ಲ ಈ ರಂಜನ್.
ನಾನು ರಂಜನ್ ಯಾರೂ ಬರಲಿಲ್ಲ, ಅವರೆಲ್ಲ ರೆಸ್ಟ್ ಮಾಡ್ತಾಯಿದ್ರು.
ಹೋಗ್ತಾ ಇದ್ವಿ. ಏ ರಂಜನ್,
ಲಾಡಿ ಸರಿ ಮಾಡ್ಕೊತ.
ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಐತೆ.
ಇಲ್ಲಿ ಮಮ್ಮಿ ಕಾಣ್ತಾನೆ.
ಹ್ಞೂ, ಅಲ್ಲಿ ಮಮ್ಮಿ, ಅದೇನ ನಮ್ಮ ರೂಮು.
ಹ್ಞೂ.
ಅಲ್ಲಿ ಹೇಳಿದ್ರು ಊಟ ಆದ ತಕ್ಷಣ ರಥೋತ್ಸವ ಇದೆ, ಮಿಸ್ ಮಾಡದೆ ಹೋಗಿ ನೋಡಿ ಚೆನ್ನಾಗಿರುತ್ತೆ ಅಂತ. ಬಟ್ ನಮಗೂ ಎಲ್ಲ ತುಂಬ ಸುಸ್ತಾಗಿತ್ತಲ್ಲ, ಅದಕ್ಕೆ ಅಮ್ಮ ಅತ್ತೆ ಪಾಪು ಎಲ್ಲ ಮಲಗಿಸ್ಕೋಬೇಕಿತ್ತಲ್ಲ ಅಂತ ಮಲ್ಕೋತೀನಿ ಅಂತ ಹೋದರು ಅಣ್ಣ ಕೂಡ. ನಾವು ಇಲ್ಲಿ ತನಕ ಬಂದಿದ್ದೀವಿ, ಈ ಥರದ್ದೆಲ್ಲ ಮಿಸ್ ಮಾಡ್ಕೋಬಾರ್ದು ಅಂತ ನಾನು ರಂಜನ್ ಬಂದ್ವಿ. ಬಟ್ ಬಂದಿದ್ದಕ್ಕೂ ಏನಿಲ್ಲ, ತುಂಬಾ ಖುಷಿ ಆಯಿತು. ನಾವು ಕೂಡ ರಥ ಎಳೆದ್ವಿ, ಅದೊಂದು ಫೀಲ್ ಚೆನ್ನಾಗಿತ್ತು. ಅನ್ಎಕ್ಸ್ಪೆಕ್ಟೆಡಾಗಿ ನಾವು ಅವತ್ತು ಹೋಗಿದ್ರು ಕೂಡ ಅಲ್ಲಿ ಜಾತ್ರೆ ಇದೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ತುಂಬಾ ಖುಷಿ ಆಯಿತು, ನಮಗೂ ಕೂಡ ಒಂಥರ ನೆಮ್ಮದಿ ಫೀಲ್ ಕೊಡ್ತು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು.
ಲಡ್ಡು ಲಡ್ಡು ಬರ್ತೀನಿ ಇರು. ಒಳ್ಳೆ ಇವತ್ತು ಒಳ್ಳೆ ದರ್ಶನನೂ ಆಯಿತು, ಒಳ್ಳೆ ತೇರು ಎಳೆದ್ವಿ, ಅದೇ ಖುಷಿ ನಮಗೆ. ಒಳ್ಳೆ ದಿನ ಬಂದಿದ್ವಿ, ನಮ್ಗೆ ಗೊತ್ತಿರಲಿಲ್ಲ ಇವತ್ತೇನೋ ಜಾತ್ರೆ ಮಹೋತ್ಸವ ಅಂತ. ನಾಳೆ ಜಾತ್ರೆ ಅಂತ ಹೇಳ್ತಾ ಇದ್ದಾರೆ,
ಏನೋ ತಾವ ಕಾರಲ್ಲಿ.
ಏನು ತಗೊಳಂಗಿಲ್ಲ, ನಾಳೆ ಜಾತ್ರೆ ಅಂತೇನೋ ಹೇಳ್ತಿದ್ದಾರೆ.
ಇದು ಬಾಯ್ಲಿ ಬೆಳಿಗ್ಗೆ ಬಿಸಿ ಬಂದ್ರೆ ಕೆಡಲ್ ಆಯ್ತು.
ಕೆಟಲ್ ಬೆಳಗ್ಗೆ ನಾವು ಬೇಗ ಎದ್ದು ರೆಡಿ ಆಗೋಣ ಅಂತಿದ್ದೀವಿ. ಅಕಸ್ಮಾತ್ ಅಷ್ಟು ಬೇಗ ಬಿಸಿನೀರು ಬಂದಿಲ್ಲ ಅಂದರೆ ಕೆಟಲಲ್ಲಿ ಪಾಪುಗೆ ಬಿಸಿನೀರು ಕಾಯಿಸೋಣ ಅಂದ್ಕೊಂಡಿದ್ದೀವಿ. ಸೊ ಕಾರ್ಗೆ ಹೋಗಿ ಕೆಟಲ್ ತಗೊಂಡು
ಕಾರ್ಕಿ ಎಲ್ಲ ಎತ್ತಿಟ್ಟ.
ಕಾರ್ ಕೀ ತಂದಿಲ್ಲ. ಸೊ ಕಾರ್ ಕೀ ತಂದಿಲ್ಲ ಅಂದರೆ ಡಿಕ್ಕಿ ಓಪನ್ ಆಗಲ್ಲ. ನೀವು ಟ್ರೈ ಮಾಡ್ತಾವ್ರೆ.
ಕೀ ಎತ್ತಿಟ್ಬಿಟ್ಟು ಬಂದೆ.
ನಿಮ್ಮಂಥ ದೊಡ್ಡವ್ರು ಯಾರೂ ಇಲ್ಲ. ರೂಮ್ಗೆ ಹೋಗ್ತಿದ್ದೀವಿ. ಬಾಯ್ ಬಾಯ್, ಬೆಳಗ್ಗೆ ಸಿಗ್ತೀವಿ. ಬೆಳಗ್ಗೆ ಏನಾಗುತ್ತೆ ನೋಡೋಣ. ಹಾಂ, ನನಗಂತೂ ಏನೋ ಮನಸ್ಸು
ಏ
ಅದು ಅವ್ರು ಹೇಳ್ಬಿಟ್ರಲ್ಲ ಬೆಳಗ್ಗೆ ಆಗುತ್ತೋ ಇಲ್ವೋ ಅಂತ, ಆ ಥರ ಸ್ವಲ್ಪ ಇದೆ. ನೋಡೋಣ ಏನಾಗುತ್ತೆ ಅಂತ. ಆಗಿಲ್ಲ ಅಂದರೆ ಒಂದಿನ ವೆಯ್ಟ್ ಮಾಡ್ಬಿಟ್ಟು ಮಾಡಿಸ್ಕೊ ಹೋಗ್ತೀನಿ. ನಾನು ಅಷ್ಟು ದೂರದಿಂದ ನನ್ನ ಮಗಂಗೆ ಇಲ್ಲೇ ಅನ್ನ ಪ್ರಸನ್ನ ಆಗಬೇಕು ಅಂತ ಬಂದಿರೋದು. ನಾನು ಒಂದಿನ ವೆಯ್ಟ್ ಮಾಡಿ ಇಲ್ಲೇ ಇದ್ದು ಹೋಗ್ತೀನಿ. ಬಾಯ್, ಬೆಳಗ್ಗೆ ಸಿಗ್ತೀನಿ. ಬಾಯ್ ಬಾಯ್.
ಮಾರ್ನಿಂಗ್ ಬೇಗ ಎದ್ವಿ, ಯಾಕಂದರೆ ನೈಟ್ ಹೇಳಿದರು 8 ಗಂಟೆಗೆ ಹೋಗಿ ಮಾಡಿಸ್ಬೇಕು ಅಂತ. ಯಾಕಂದರೆ ಅಲ್ಲಿ ಜಾತ್ರಾ ಮಹೋತ್ಸವ ಇರೋದ್ರಿಂದ ಮಾಡ್ತಾರೋ ಇಲ್ವೋ ಅನ್ನೋದು ಒಂದು ಹೇಳಿದರು, ಮಾಡಲ್ಲ ಅಂತ ಡೌಟ್ ಇದೆ ಅಂತ ಹೇಳಿದರು. ಸೊ ಅದಕ್ಕೆ ನಾವೆಲ್ಲ ಬೇಗ ಫ್ರೆಶ್ ಅಪ್ ಆದ್ವಿ, ಎದ್ದು ರೆಡಿ ಆದ್ವಿ, ಅಮ್ಮ ಎಲ್ಲ ಪ್ರತಿಯೊಬ್ಬರೂ ರೆಡಿ ಆದ್ವಿ. ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ವಿ, ಹೋದ್ವಿ. ಇನ್ನೂ ಟೈಮ್ ಇತ್ತು, ನಾವು ಹೋದಾಗ 7 o'clock ಆಗಿತ್ತು. ಅಲ್ಲಿ ಹೋಗಿ ಮಾಡ್ತಾರೋ ಇಲ್ವೋ ಅಂತ ಕೇಳ್ಕೋಬೇಕಲ್ವ ಫಸ್ಟು, ಮಾಡ್ತಾರೆ ಅನ್ನೋ ಒಂದು ನಂಬಿಕೆಯಲ್ಲಿ ಹೋದ್ವಿ. ಜಾತ್ರಾ ಮಹೋತ್ಸವ ಇರೋದ್ರಿಂದ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಾನು ತೋರಿಸ್ತಾ ಇರೋದು ಹೊರಗಡೆ ವ್ಯೂ, ಇದು ತುಂಬಾ ಚೆನ್ನಾಗಿತ್ತು. ಇವಾಗ ನಾವು ಎಂಟ್ರೆನ್ಸಿಂದ ಆರ್ಚಿಂದ ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಸೊ ಒಳಗಡೆ ಹೋಗಿ ತುಂಬ ರಶ್ ಏನಿರಲಿಲ್ಲ ನಾವು ಅವತ್ತು ಹೋಗಿದ್ದಾಗ, ಜಾತ್ರಾ ಮಹೋತ್ಸವ ಇದ್ರೂ. ನೆಕ್ಸ್ಟು ಅಲ್ಲೇನು ಪ್ರೊಸೀಜರ್ ಇದೆ ಅದನ್ನು ನೋಡಿಕೊಂಡು ನಾವು ಕೌಂಟರಲ್ಲಿ ಹೋಗಿ ಟಿಕೆಟ್ ತೊಗೊಂಡು ನೆಕ್ಸ್ಟು ಅನ್ನ ಪ್ರಸನ್ನಕ್ಕೆ ಕೂತಿದ್ವಿ. ಅವ್ರು ಹೇಳಿದ್ರು ಬಂದು ಸ್ವಲ್ಪ ಪೂಜೆ ಆಗಲಿ, ಪೂಜೆ ಮಹಾಮಂಗಳಾರತಿ ನಂತರ ನಿಮಗೆ ಅನ್ನ ಪ್ರಸನ್ನ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಸೊ ಅದಕ್ಕೆ ಅಲ್ಲಿ ವೆಯ್ಟ್ ಮಾಡ್ತಾ ಕೂತಿದ್ವಿ. ಅಲ್ಲಿ ಪೂಜೆ ಕೂಡ ಸ್ಟಾರ್ಟ್ ಆಗಿತ್ತು. ವಿಶೇಷ ಪೂಜೆ ಮಾಡ್ತಾಯಿದ್ರು ಇವತ್ತು. ಪಾಪುಗೆ ಹಾಗೆ ನಾನು ರೆಡಿ ಮಾಡ್ತಾಯಿದ್ದೆ, ಅಂದರೆ ಅವನಿಗೆ ಉಡ್ದಾರ ಹಾಕಿರಲಿಲ್ಲ, ಸೊ ಅದು ಬಿಚ್ಚೋಗ್ತಿತ್ತಲ್ಲ ಅಂತ ರೆಡಿ ಮಾಡಾಕ್ತಾಯಿದ್ದೆ. ಅವನಂತೂ ಇವಾಗ ತರಲೆ ಆಗ್ಬಿಟ್ಟಿದ್ದಾನೆ, ತುಂಟಾಟ ಮಾಡ್ತಿದ್ದಾನೆ. ಸೊ ಅದೆಲ್ಲ ಆದಮೇಲೆ ಅಮ್ಮ ಪಾಪುಗೆ ಅಂತ ಬೆಳ್ಳಿ ಸ್ಪೂನ್ ಮತ್ತು ಬೆಳ್ಳಿ ಬಟ್ಲು ತೊಗೊಟ್ಟಿದ್ರು, ಅದನ್ನೇ ತಂದಿದ್ವಿ ಅವನಿಗೆ ಊಟ ಮಾಡಿಸೋಣ ಅಂತ. ಅಮ್ಮ ನಾನು ಎಲ್ಲ ಕೂತಿದ್ದೀವಿ ನೋಡಿ. ನಾವು ಏನಂದರೆ ಇಲ್ಲಿ ಹೊರನಾಡಿನಲ್ಲೇ ಏನಕ್ಕೆ ನನ್ನ ಮಗನಿಗೆ ಅನ್ನ ಪ್ರಸನ್ನ ಮಾಡಿಸ್ಬೇಕು ಅಂತ ನಾನು ಅಂದ್ಕೊಂಡೆ. ಅನ್ನಪೂರ್ಣೇಶ್ವರಿಯಲ್ಲಿ ಹೋಗಿ ಅನ್ನ ಪ್ರಸನ್ನ ಮಾಡಿಸಿದ್ರೆ ಮುಂದೆ ಯಾವತ್ತೂ ಮಕ್ಕಳಿಗಾಗಲಿ ಮಕ್ಕಳಿಗೆ ಯಾವುದೇ ಥರದ ಅನ್ನದ ಕೊರತೆ ಬರಬಾರ್ದು ಅನ್ನೋದು ನನ್ನ ಉದ್ದೇಶ ಆಗಿತ್ತು. ಹಾಗೆ ಆರೋಗ್ಯವಾಗಿರ್ತಾರೆ ಮಕ್ಕಳು ಮುಂದೆ ಎಲ್ಲ ಅನ್ನೋದು. ಅನ್ನಪೂರ್ಣೇಶ್ವರಿಗೆ ತುಂಬ ಪವರ್ ಇದೆ ಅಲ್ಲ, ಸೊ ಅದಕ್ಕೆ ಅಲ್ಲೇ ಮಾಡಿಸ್ಬೇಕು ಅಂತ ನನ್ನ ಆಸೆ ಇತ್ತು. ನಾವು ಅಲ್ಲಿಗೆ ಕರ್ಕೊಂಡೋದ್ವಿ. ತುಂಬ ಒಳ್ಳೆಯದು ಮಕ್ಕಳಿಗೆ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಹೋಗಿ ಅನ್ನ ಪ್ರಸನ್ನ ಮಾಡಿಸೋದ್ರಿಂದ. ಭಟ್ರು ಬಂದು ಅವನಿಗೆ ಸ್ವೀಟ್ ತಂದಿಟ್ಟಿದ್ರು. ಅವನಂತೂ ತುಂಬ ತರಲೆ ಮಾಡ್ತಾಯಿದ್ದ, ತುಂಬ ಅಂದರೆ ಇಟ್ಕೋತೀನಿ ಇಟ್ಕೋತೀನಿ, ಅವನು ಏನೇ ಸಿಕ್ಕಿದ್ರು ಫಸ್ಟು ಕೈ ಹಾಕಬೇಕು, ಆ ಥರ ಕೈ ಹಾಕೋದಕ್ಕೆ ಇಟ್ಕೋತಾ ಇದ್ದ. ನಾವು ಅಲ್ಲಿ ವಿಶೇಷ ಪೂಜೆ ಇರೋದ್ರಿಂದ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಲೇಬೇಕಾಗಿತ್ತು ಅವ್ರು ಬರೋವರೆಗೂ. ಅವನು ಹಾಗೆ ಅವ್ರ ಮಾವನ ಜೊತೆ ಎಲ್ಲ ವೆಯ್ಟ್ ಮಾಡಿ, ನಾವಿಲ್ಲಾಂದ್ರೆ ಒಂದು ಮುಕ್ಕಾಲು ಗಂಟೆ ಬಂದು ವೆಯ್ಟ್ ಮಾಡಿದ್ವಿ. ನೆಕ್ಸ್ಟ್ ಪೂಜೆ ಸ್ಟಾರ್ಟ್ ಮಾಡಿದ್ರು, ಅನ್ನಪ್ರಸನ್ನ ಸ್ಟಾರ್ಟ್ ಮಾಡಿದ್ರು. ತುಂಬ ಚೆನ್ನಾಗಿ ಮಾಡಿಕೊಟ್ರು.
ನಮ್ಮದು ಎಲ್ಲ ನಮ್ಮ ನೇಮು, ರಂಜನ್ ನೇಮು, ಪಾಪುಗಿನ್ನೂ ನೇಮ್ ಇಟ್ಟಿರಲಿಲ್ಲ ಅಂತ ಹೇಳಿದ್ವಿ. ಅದು ಪರವಾಗಿಲ್ಲ ಅಂತ ಹೇಳಿ ಯಾವ ಟೈಮಲ್ಲಿ ಹುಟ್ಟಿದ್ದಾರೆ, ರಾಶಿ ಗೀಶಿ ಎಲ್ಲ ಕೇಳಿಕೊಂಡು ತುಂಬ ನೀಟಾಗಿ ಚೆನ್ನಾಗಿ ಮಾಡಿಕೊಟ್ರು. ಖುಷಿ ಆಯಿತು ನಮಗೆ ಅವ್ರು ಮಾಡಿದ್ದು ನೋಡಿ. ಅನ್ನಪ್ರಸನ್ನಕ್ಕೆ ಸೋದ್ರ ಮಾವನೇ ಮೇಯ್ನ್ ಇಂಪಾರ್ಟೆಂಟು, ಅವರೇ ತಿನ್ನಿಸ್ಬೇಕು ಫಸ್ಟು ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾನು ಮಿಸ್ ಮಾಡದೆ ನಮ್ಮ ಅಣ್ಣನ ಕರ್ಕೊಂಡೋಗಿದ್ದೆ. ಯಾಕಂದರೆ ಅವನಿಗೆ ಏನೇನು ಸಂಪ್ರದಾಯ ಇದೆ, ಶಾಸ್ತ್ರಗಳಿದೆ, ಅದನ್ನು ನಾನು ಮಿಸ್ ಮಾಡಬಾರ್ದು ನನ್ನ ಮಗನಿಗೆ ಅನ್ನೋದಕ್ಕೋಸ್ಕರ ನಮ್ಮ ಅಣ್ಣನೇ ಕರ್ಕೊಂಡೋಗಿದ್ದೆ. ಫಸ್ಟು ಅವನ ಕೈಲೇ ತಿನ್ಸಿದ್ರು. ಅದು ಯಾವುದ್ರಲ್ಲಿ ತಿನ್ನಿಸಿದ್ರು ಅಂದರೆ ಫಸ್ಟು ಚಿನ್ನದ ರಿಂಗಲ್ಲಿ ತಿನ್ನಿಸಿದ್ರು. ಸ್ವೀಟ್ ತಂದಿದ್ರು ಅವರು. ಅವನಂತೂ ಫಸ್ಟ್ ಟೈಮ್ ಅಲ್ವಾ, ಅವನಿಗೆ ಗೊತ್ತಾಗ್ತಿರ್ಲಿಲ್ಲ ತಿನ್ನೋದಕ್ಕೆ ಪಾಪುಗೆ. ನಂತರ ನನ್ನ ಕೈಲಿ ತಿನ್ನಿಸಿದ್ರು, ಹಾಗೆ ರಂಜನ್ ಕೈಲಿ ತಿನ್ನಿಸಿದ್ರು. ಅವ್ನು ತಿಂತಾ ಇರಲಿಲ್ಲ, ಯಾಕಂದರೆ ಅವನಿಗೆ ಟೇಸ್ಟ್ ಸ್ವೀಟ್ ಇದ್ರೂ ಅದನ್ನು ಹೇಗೆ ತಿನ್ನಬೇಕು ಅನ್ನೋದು ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ನಮ್ಮ ಜೊತೆ ಬಂದಿದ್ದವ್ರಿಗೆಲ್ಲ ತಿನ್ನಿಸಿದ್ರು. ನಮ್ಮಮ್ಮ ಮತ್ತು ರಂಜನ್ ಅವರಮ್ಮ ಇಬ್ಬರು ಕೂಡ ತಿನ್ನಿಸಿದ್ರು. ಅವನು ಟೇಸ್ಟ್ ಮಾಡೋದಕ್ಕೆ ಒಂಥರ ಆಡ್ತಾಯಿದ್ದ. ನೆಕ್ಸ್ಟು ಆಶೀರ್ವಾದ ತೊಗೊಂಡು ಅವ್ರದ್ದು ಪೂಜೆ ತುಂಬ ಚೆನ್ನಾಗಿ ಮಾಡಿಕೊಟ್ರು. ನನಗಂತೂ ತೃಪ್ತಿ ಆಯಿತು, ಇಷ್ಟು ನೀಟಾಗಿ ಮಾಡಿಸ್ಕೊಟ್ವಲ್ಲ. ತಾಯಿ ಅನ್ನಪೂರ್ಣೇಶ್ವರಿ ಆಶೀರ್ವಾದ ಯಾವಾಗಲೂ ನನ್ನ ಮಗು ಮೇಲೆ ಇರಲಿ ಅಂತ ಬೇಡಿಕೊಂಡು ನಾನು ಅವನಿಗೆ ಅನ್ನ ತಿನ್ನಿಸ್ದೆ. ಅನ್ನಪ್ರಸನ್ನಕ್ಕಿಂತ ಮುಂಚೆನೇ ನಾವು ದೇವಿ ದರ್ಶನ ಮಾಡಿದ್ವಿ, ಯಾಕಂದರೆ ಮಹಾಮಂಗಳಾರತಿಗೆ ಟೈಮ್ ಇತ್ತು ಅಂತ ಹೇಳಿ ಮುಂಚೆನೇ ನಮಗೆ ದೇವಿ ದರ್ಶನ ಮಾಡಿದ್ವಿ. ಅದಾದಮೇಲೆ ಅನ್ನಪ್ರಸನ್ನ ಆಯಿತು. ಮತ್ತು ನಂತರ ಇನ್ನೊಂದು ಸಲ ಮಹಾಮಂಗಳಾರತಿಲಿ ದೇವಿ ದರ್ಶನ ಮಾಡಿಕೊಂಡು ಪ್ರಸಾದ ತೊಗೊಂಡು ಹೊರಗಡೆ ಬಂದ್ವಿ. ಹಾಗೆ ಅಲ್ಲಿ ಸ್ವಲ್ಪ ಫೋಟೋಸು ಸೆಲ್ಫೀಸ್ ಎಲ್ಲ ತಗೋತಾ ಇದ್ವಿ. ನಾನು ರಂಜನ್ ವೀಡಿಯೋ ಕೂಡ ಮಾಡ್ಕೋತಾ ಇದ್ವಿ. ಈಗ ನೆಕ್ಸ್ಟು ತಿಂಡಿಗೆ ಹೋಗಬೇಕಾಗಿತ್ತು, ಟೈಮ್ ಆಗಿತ್ತಲ್ಲ, ಎಲ್ಲರಿಗೂ ಹಸುವಾಗಿತ್ತು ಅಂತ ನೆಕ್ಸ್ಟು ತಿಂಡಿ ಮಾಡಿಕೊಂಡು ನಾವು ರೂಮ್ಗೆ ಹೊರಟ್ವಿ. ಯಾಕಂದರೆ ಚೆಕ್ಔಟ್ ಆಗಬೇಕಾಗಿತ್ತು. ಅಲ್ಲಿ ರೂಮಲ್ಲಿ ಸ್ವಲ್ಪ ಒಂದು 10 ನಿಮಿಷ ರೆಸ್ಟ್ ಮಾಡಿ ನಾವು ಚೆಕ್ಔಟ್ ಆಗೋಣ ಅಂತ ಒಂದು 10 ನಿಮಿಷ ರೆಸ್ಟ್ ಮಾಡಿದ್ವಿ. ನಂತರ ನಾವು ಚೆಕ್ಔಟ್ ಆಗಬೇಕಾಗಿತ್ತು. ನಾವು ಹೊರ್ನಾಡನ್ನ ಮುಗಿಸ್ಕೊಂಡು ನೆಕ್ಸ್ಟ್ ಎಲ್ಲಿಗೆ ಹೋದ್ವಿ ಅಂತ ವೀಡಿಯೋ ಹಾಕ್ತೀನಿ, ಮಿಸ್ ಮಾಡದೆ ನೋಡಿ. ಪಾರ್ಟ್ 2 ಅಲ್ಲಿ ಯಾರೂ ಮಿಸ್ ಮಾಡಬೇಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪೂರ್ತಿಯಾಗಿ ವೀಡಿಯೋ ನೋಡಿದ್ದಕ್ಕೆ thank you. Next ವೀಡಿಯೋನೂ ಕೂಡ ಇದೇ ಥರ ನೋಡ್ತಾ ಇರಿ. Thank you.